ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. gruhalakshmi ಪೆಂಡಿಂಗ್ ಹಣ ಜಮಾ. ಹೌದು ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆ ಯಾರಿಗೆಲ್ಲ 1ನೇ ಕಂತು ಹಿಡಿದ 8ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರಿಗೆ ಇಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯಾಗಿದೆ. ಹೌದು, ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ಏನು ಕೆಲವೊಂದಿಷ್ಟು ಜನರಿಗೆ 1ನೇ ಕಂತಿನಿಂದ ಹಿಡಿದು 8ನೇ ಕಂತಿನ ಹಣ ಯಾರಿಗೂ ಕೂಡ ಒಬ್ಬರಿಗೆ ₹1 ಬಂದಿಲ್ಲ. ಆದ ಕಾರಣ ಇಂದು ಅವರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನು ನಿಮಗೆ 2-3 ದಿನದಲ್ಲಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಹಾಗೂ ಮತ್ತೆ ನಿಮ್ಗೆ ಯಾರೆಲ್ಲ ಒಬ್ಬ ಜನರಿಗೆ 5ನೇ ಕಂತು ಬಂದಿದೆ, 6ನೇ ಕಂತು ಬಂದಿಲ್ಲ, ಇನ್ನಿಷ್ಟು ಜನರಿಗೆ 6ನೇ ಕಂತು ಬಂದಿದೆ, 7ನೇ ಕಂತು ಬಂದಿಲ್ಲ, ಇನ್ನಿಷ್ಟು ಜನರಿಗೆ 7ನೇ ಕಂತು ಬಂದಿದೆ, 8ನೇ ಕಂತು ಹಣ ಬಂದಿಲ್ಲ. ಅವರಿಗೆಲ್ಲ ಇವತ್ತೇ ತಾನೇ ಬಿಡುಗಡೆ ಮಾಡಿದ್ದಾರೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ. ಇನ್ನು ನಿಮಗೆ 2-3 ದಿನದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿದೆ, ಒಂದು ಕಂತು ಮೇಲೆ ನೋಡಲಿ, ಅವರಿಗೆಲ್ಲ ಇನ್ನು 2-3 ದಿನದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ. ಯಾರು ಕೂಡ ನಿಮ್ಮ ಹೊಸದಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರು ನೋಡಿ, ಅವರಿಗೂ ಕೂಡ ಇದೇ ತಿಂಗಳು ಏಪ್ರಿಲ್ 26ರ ಒಳಗಾಗಿ ಏನು ಮೊದಲು ಹಂತಿನ ಲೋಕಸಭೆ ಎಲೆಕ್ಷನ್ ಇದೆಯಲ್ಲ, ಅದರ ಒಳಗಾಗಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಪೆಂಡಿಂಗ್ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಿಬಿಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇನ್ನು 9ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತದೆ ಅಂತ ತುಂಬ ಜನರು ನನಗೆ ಕಮೆಂಟ್ ಮಾಡ್ತಾಯಿದ್ರು. ಸರ್, ನಮಗೆ ಇನ್ನು 8ನೇ ಕಂತಿನ ಹಣ ಬಂದಿದೆ, ಇನ್ನು 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸಿಕೊಡಿ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಹಾಗಾದರೆ ಬನ್ನಿ, 9ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಜಮಾ ಆಯಿತು. ಇದು ಯಾವುದು ತಿಂಗಳದು? ಇದು ಮಾರ್ಚ್ ತಿಂಗಳದು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇದು ಏಪ್ರಿಲ್ 10ರ ನಂತರ ನಿಮಗೆ ಬರಲು ಸ್ಟಾರ್ಟ್ ಆಗಿದೆ. ಏನು ಇನ್ನೂ ಕೆಲವೊಂದಿಷ್ಟು ಜನರಿಗೆ ಈಗ 60 to 70 ಜನರ ಫಲಾನುಭವಿಗಳಿಗೆ ಮಾತ್ರ ಹೋಗಿದೆ. ಇನ್ನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 30% ಫಲಾನುಭವಿಗಳಿಗೆ 8ನೇ ಕಂತಿನ ಹಣ ಜಮಾ ಆಗಿಲ್ಲ. ಇವರಿಗೆಲ್ಲ ಸಂಪೂರ್ಣವಾಗಿ ಬಿಡುಗಡೆ ಮಾಡಿ, ಹಾಗೆ ಪೆಂಡಿಂಗ್ ಇರುವಂತಹ ಎಲ್ಲ ಕಂತಿನ ಹಣ ಬಿಡುಗಡೆ ಮಾಡಿ, ಹಾಗೆ 8ನೇ ಕಂತಿನ ಹಣ ಬಿಡುಗಡೆ ಮಾಡಿ. ಇದೇ ತಿಂಗಳು ಏಪ್ರಿಲ್ 26 ನಂತರ ಮೊದಲ ಎಲೆಕ್ಷನ್ ಇದೆಯಲ್ಲ ಲೋಕಸಭಾ, ಆಟರ ಒಳಗಾಗಿ ನಿಮಗೆ ಪೆಂಡಿಂಗ್ ಹಣ ಜಮಾ ಮಾಡ್ತೀವಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಮಾಡುತ್ತೇವೆ, ಯಾರಿಗೂ ಒಬ್ಬರಿಗೂ ಕೂಡ ಬಂದಿಲ್ಲ ಅಂತ ನಮಗೆ ಕಂಪ್ಲೀಟ್ ಬರಬಾರ್ದು ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಏನು ಇನ್ನು 9ನೇ ಕಂತಿಗೆ ಬರೋದಾದರೆ ನಿಮಗೆ ಈ ತಿಂಗಳೆಲ್ಲ ಮುಂದಿನ ತಿಂಗಳಲ್ಲಿ ಏನು ಈಗ ಲೋಕಸಭೆ ಎಲೆಕ್ಷನ್ ಇದೆಯಲ್ಲ, ಇದೇ ಏಪ್ರಿಲ್ 26 ನಂತರ 7 ದಿನದಲ್ಲಿ ನಿಮಗೆ ಒಂದು ನಾವು ಯಾವ ಯಾವ ತಾರೀಕಿನಂದು ಹಣ ಬಿಡುಗಡೆ ಮಾಡ್ತೇವೆ ಅಂತ, 9ನೇ ಕಂತಿನ ಹಣ ಯಾವ ತಾರೀಕಿನಂದು ಬಿಡುಗಡೆ ಮಾಡ್ತೇವೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಈಗ ಅದರ ಅರ್ಥ ಆಯ್ತಲ್ಲ ಸ್ನೇಹಿತರೆ, ಏನು ಈಗ 8ನೇ ಕಂತಿನ ಹಣ ಬಂದಿದೆ, 9ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂದರೆ ಈಗ ಏಪ್ರಿಲ್ 26 ನಂತರ ಎಲೆಕ್ಷನ್ ಚಾಲ್ತಿ ಇದೆ. ಆ ಎಲೆಕ್ಷನ್ ಚಾಲ್ತಿಯಾದ ಒಂದು 3-4 ದಿನಕ್ಕೆ ನಿಮ್ಮ ಗೃಹಲಕ್ಷ್ಮಿ 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅವರು ಅನೌನ್ಸ್ ಮಾಡ್ತಾರಂತೆ.
ಅದರ ಒಳಗಾಗಿ ನೀವು ಅನ್ಸತಕ ನೀವು ವೇಟ್ ಮಾಡಬೇಕು ಸ್ನೇಹಿತರೆ. ಯಾರು ಕೂಡ ಗಡಿಬಿಡಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನೂ ಕೆಲವೊಂದಿಷ್ಟು ಜನರಿಗೆ ಪಾಪ 1ನೇ ಕಂತು ಹಿಡಿದು 8ನೇ ಕಂತಿನ ಒಂದು ಕಂತಿನ ಹಣ ಬಂದಿಲ್ಲ ಪಾಪ ಸ್ನೇಹಿತರೆ ಅವರಿಗೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಈಗಾದರೆ 8ನೇ ಕಂತಿನ ಹಣ ಬಂದಿದೆ. ಇನ್ನು 9ನೇ ಕಂತಿನ ಹಣದ ಬಗ್ಗೆ ಏಪ್ರಿಲ್ 26ರ ನಂತರ ಒಂದು 28 ತಾರೀಕು ಆಗ್ಬೋದು ಅಥವಾ 29 ತಾರೀಕು ಆಗ್ಬೋದು, ಅವರು ಅನೌನ್ಸ್ ಮಾಡ್ತಾರಂತೆ 9ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತೇವೆ ಅಂತ. ಅದಾದ ನಂತರ ನಾನು ನಿಮಗೆ ಮತ್ತೊಂದು ನ್ಯೂಸನ್ನು ಕೊಡ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.